ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಔರ್ವನು ಪಿತೃಗಳನ್ನು ನೋಡಿ, ಪಿತೃಗಳೇ, ನಾನು ಕೋಪದಿಂದ ಸಮಸ್ತ ಲೋಕಗಳನ್ನು ನಾಶ ಮಾಡುವುದಾಗಿ ಮೊದಲೇ ಪ್ರತಿಜ್ಞೆ ಮಾಡಿಬಿಟ್ಟೆನು. ಅದು ಸುಳ್ಳಾಗಲಾರದು. ನನ್ನ ರೋಷವು ನನ್ನ ಪ್ರತಿಜ್ಞೆಯು ವಿಫಲವಾದ ಪಕ್ಷದಲ್ಲಿ ನಾನು ಮೃತಪ್ರಾಯನೇ. ಈಗ ಈ ನನ್ನ ಕೋಪವನ್ನು ತೀರಿಸಿಕೊಳ್ಳದಿದ್ದರೆ ಅಗ್ನಿಯು ಒಣಗಿದ ಮರಗಳನ್ನು ಹೇಗೋ ಹಾಗೆ ಅದು ನನ್ನನ್ನೇ ದಹಿಸಿಬಿಡುವುದು. ಉಚಿತ ಕಾರಣದಿಂದ ಹುಟ್ಟಿದ ಕೋಪವನ್ನು ಯಾರು ನಿಗ್ರಹಿಸುವುದಕ್ಕೆ ಪ್ರಯತ್ನಿಸುವರು? ಅವರು ಧರ್ಮಾರ್ಥ ಕಾಮಗಳು ಮೂರನ್ನು ಸರಿಯಾಗಿ ರಕ್ಷಿಸಲು ಶಕ್ತರಲ್ಲ. ಎಲ್ಲವನ್ನು ಜಯಿಸುವ ಅಪೇಕ್ಷೆಯುಳ್ಳ ರಾಜರು ದುಷ್ಟರನ್ನು ಶಿಕ್ಷಿಸುವುದಕ್ಕೂ ಶಿಷ್ಟರನ್ನು ರಕ್ಷಿಸುವುದಕ್ಕೂ ಕೋಪವನ್ನು ತಕ್ಕ ರೀತಿಯಲ್ಲಿ ಪ್ರಯೋಗಿಸಲೇಬೇಕು. ಕ್ಷತ್ರಿಯರು ಭೃಗುವಂಶದವರನ್ನು ವಧೆ ಮಾಡುತ್ತಿರುವಾಗ ತಾಯಿಯ ಗರ್ಭಕೋಶದಲ್ಲಿದ್ದ ಹಾಗೆಯೇ ಅವಳ ತೊಡೆಯಲ್ಲಿ ಬಚ್ಚಿಡಲ್ಪಟ್ಟಿದ್ದ ನಾನು ನನ್ನ ಮಾತೃವರ್ಗವೆಲ್ಲ ದುಃಖದಿಂದ ಗೊಳೋ ಎಂದು ಅಳುವ ರೋದನ ಧ್ವನಿಯನ್ನು ಕೇಳಿದೆನು. ಆ ಕ್ಷತ್ರಿಯಾಧಮರು ಭೃಗುವಂಶದವರನ್ನು ಗರ್ಭಪಿಂಡದೊಡನೆ ಸಮೂಲವಾಗಿ ನಾಶ ಮಾಡುತ್ತಿರುವಾಗಲೂ ದೇವಾದಿಗಳು ಕೂಡ ಅದನ್ನು ನೋಡಿ ತಟಸ್ಥರಾಗಿದ್ದುದನ್ನು ಕಂಡು ಒಡನೆಯೇ ನನ್ನನ್ನು ಕೋಪವು ಆವರಿಸಿತು. ನನ್ನ ತಾಯಿ ತಂದೆಗಳು ಭಯದಿಂದ ತಲೆಕೂದಲುಗಳನ್ನು ಕೆದರಿಕೊಂಡು ಓಡಾಡಿದರು. ಯಾವ ದೇಶದಲ್ಲಿಯೂ ರಕ್ಷಕರನ್ನು ಕಾಣದೆ ತಪಿಸುತ್ತಿದ್ದರು. ಆಗ ನಮ್ಮ ತಮ್ಮನ್ನು ಕಾಪಾಡುವವರು ಯಾರೂ ಇಲ್ಲದಿರುವುದನ್ನು ನೋಡಿ ನನ್ನ ತಾಯಿಯು ನನ್ನನ್ನು ತನ್ನ ತೊಡೆಯಲ್ಲಿ ಬಚ್ಚಿಟ್ಟುಕೊಂಡಿದ್ದಳು. ಪಾಪ ಲೋಕದಲ್ಲಿ ಪಾಪ ಕಾರ್ಯಕ್ಕೆ ತಕ್ಕಂತೆ ದಂಡಿಸುವವರಿದ್ದರೆ ಯಾರೂ ಧೈರ್ಯದಿಂದ ಪಾಪ ಮಾಡುತ್ತಿರಲಿಲ್ಲ. ಪಾಪಕ್ಕೆ ಶಿಕ್ಷಕನಿಲ್ಲದಿದ್ದರೆ ಪಾಪಿಷ್ಠರ ಸಂಖ್ಯೆಯು ಹೆಚ್ಚುತ್ತಿರುವುದು ಸಹಜವೇ. ಯಾವನು ಸಮರ್ಥನಾಗಿಯೂ ಜ್ಞಾನಿಯಾಗಿಯೂ ಇದ್ದರೂ ತನ್ನ ಶಕ್ತಿಯಿಂದ ಪಾಪವನ್ನು ಎದುರಿಸುವುದಿಲ್ಲವೋ? ಪಾಪಕ್ಕೆ ಶಿಕ್ಷಕನಿಲ್ಲದಿದ್ದರೆ ಪಾಪಿಷ್ಠರ ಸಂಖ್ಯೆಯು ಹೆಚ್ಚುತ್ತಿರುವುದು ಸಹಜವೇ. ಯಾವನು ಸಮರ್ಥನಾಗಿಯೂ ಜ್ಞಾನಿಯಾಗಿಯೂ ಇದ್ದರೂ ತನ್ನ ಶಕ್ತಿಯಿಂದ ಪಾಪವನ್ನು ಎದುರಿಸುವುದಿಲ್ಲವೋ ಆತನು ಪಾಪಿಷ್ಠನೆನಿಸುವನು. ರಾಜರು ದೇವತೆಗಳು ರಕ್ಷಣಾ ಶಕ್ತಿಯುಳ್ಳವರಾದರೂ ನನ್ನ ಪಿತೃಗಳನ್ನು ಈ ಲೋಕದಲ್ಲಿ ಬದುಕಿಸಲಾರದೆ ಹೋದರು. ಆದುದರಿಂದ ನಾನು ಮೊತ್ತಕ್ಕೆ ಈ ಲೋಕದ ಮೇಲೆಯೇ ಕೋಪವುಳ್ಳವನಾದೆನು. ನನಗೆ ಆ ಸಾಮರ್ಥ್ಯವು ಇರುವುದು.
ಆದರೆ ಈಗ ನಿಮ್ಮ ಮಾತನ್ನು ಮೀರಲು ಸಾಧ್ಯವಿಲ್ಲದಿದೆ. ಸಮರ್ಥನಾಗಿದ್ದ ನಾನು ಈಗ ಉಪೇಕ್ಷೆ ಮಾಡಿದರೆ ಲೋಕಕ್ಕೆ ತಿರುಗಿ ಅದೇ ಪಾಪದಿಂದ ಭಯವು ಹುಟ್ಟುವುದು. ಲೋಕವನ್ನೇ ಭಕ್ಷಿಸುವಂತೆ ಕೋರುತ್ತಿರುವ ನನ್ನ ಕೋಪಾಗ್ನಿಯನ್ನು ಅಡಗಿಸಿಟ್ಟರೆ ಅದು ತನ್ನ ತೇಜಸ್ಸಿನಿಂದ ನನ್ನನ್ನೇ ದಹಿಸಿ ಬಿಡುವುದು. ಪಿತೃದೇವತೆಗಳೇ, ನೀವು ಸಕಲ ಲೋಕಗಳಿಗೂ ಹಿತವನ್ನು ಕೋರತಕ್ಕವರೆಂದು ನಾನು ಬಲ್ಲೆನು. ಆದುದರಿಂದ ನಿಮಗೂ ನನಗೂ ಹಿತವಾದುದು ಯಾವುದೋ ಅದನ್ನು ತಿಳಿಸಿರಿ ಎಂದನು. ಅದಕ್ಕೆ ಪಿತೃಗಳು, ಲೋಕವನ್ನು ದಹಿಸುವಂತಿರುವ ಈ ನಿನ್ನ ಕೋಪಾಗ್ನಿಯನ್ನು ನೀರಿನಲ್ಲಿ ಬಿಟ್ಟು ಬಿಡು, ನಿನಗೆ ಶುಭವಾಗಲಿ. ಲೋಕಗಳಿಗೆಲ್ಲ ಜಲವು ಆಧಾರವು, ಸಮಸ್ತ ರಸಗಳು ಜಲಮಯವು, ಜಗತ್ತೇ ಜಲಮಯವು. ಬ್ರಾಹ್ಮಣೋತ್ತಮ, ಆದುದರಿಂದ ನೀನು ನೀರಿನಲ್ಲಿ ನಿನ್ನ ಕೋಪವನ್ನು ಬಿಟ್ಟರೆ ನಿನ್ನ ಸಂಕಲ್ಪದಂತೆ ಲೋಕವನ್ನೆಲ್ಲ ಅದು ಈಡು ಮಾಡಿದಂತಾಗುವುದು. ನೀನು ಸಮ್ಮತಿಪಟ್ಟರೆ ನಿನ್ನ ಕೋಪಾಗ್ನಿಯು ಸದಾ ಜಲವನ್ನು ದಹಿಸುತ್ತಾ ಸಮುದ್ರದಲ್ಲಿರಲಿ. ಲೋಕವೇ ಜಲಮಯವೆಂದು ಹೇಳಲ್ಪಡುತ್ತಿದೆ. ಪುಣ್ಯಾತ್ಮ, ಹೀಗೆ ನೀನು ಆಚರಿಸಿದರೆ ನಿನ್ನ ಪ್ರತಿಜ್ಞೆಯು ಸತ್ಯವಾಗುವುದಲ್ಲದೆ ಇದರಿಂದ ಯಾವ ಲೋಕಕ್ಕೂ ಅಪಾಯವೂ ಇರದು ಎಂದರು. ಆಮೇಲೆ ಔರ್ವನು ಕೋಪದಿಂದ ಹುಟ್ಟಿದ ಆ ಅಗ್ನಿಯನ್ನು ಸಮುದ್ರದಲ್ಲಿ ಬಿಟ್ಟನು. ಅದೊಂದು ದೊಡ್ಡ ಕುದುರೆಯ ತಲೆಯಂತಾಗಿ ಸಮುದ್ರ ಜಲದಲ್ಲಿ ನೆಲೆಸಿತು. ಅದನ್ನೇ ವೇದಜ್ಞರು ಬಡಬಾಗ್ನಿ ಎಂದು ಕರೆಯುವರು. ಆ ಅಶ್ವಮುಖದಿಂದ ಹೊರಟ ಅಗ್ನಿಯು ಸಮುದ್ರ ಜಲವನ್ನು ಸದಾ ಪಾನ ಮಾಡುತ್ತಿರುವುದು. ಓ ಪರಾಶರ, ಆದುದರಿಂದ ನೀನು ಲೋಕರಕ್ಷಣೆ ಲೋಕರಕ್ಷಣವೇ ಮುಖ್ಯವೆಂದು ತಿಳಿ, ಅವುಗಳನ್ನು ನಾಶ ಮಾಡದಿರು. ನಿನಗೆ ಮಂಗಳವಾಗಲಿ ಎಂದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.